ಪ್ರಥಮ ದರ್ಜೆ ವೇಗ ಪತ್ರಿಕೆ ಸಾವಿರದ ಒಂಬೈನೂರ ತೊಂಬತ್ತೊಂದು ಮೇ. ಮಾನ್ಯ ಅಧ್ಯಕ್ಷರೇ, ಈ ವರ್ಷದ ವಿಧಾನಸಭೆಯ ಅಧಿವೇಶನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಮತ್ತು ಸಾಮಾಜಿಕ ಚಟುವಟಿಕೆಯಲ್ಲಿ ನಿಮಗೆ ಶುಭವಾಗಲಿ ಎಂದು ಹಾರೈಸುತ್ತೇನೆ. ನಾನು ಈ ದಿವಸ ಉದ್ದೇಶಿಸಿ ಮಾತನಾಡಿ ಸುಮಾರು ಒಂದು ವರ್ಷ ಮುಗಿದಿದೆ. ಆ ನಂತರ ರಾಜ್ಯದಲ್ಲಿ ಅನೇಕ ಘಟನೆಗಳು ಸಂಭವಿಸಿವೆ. ಉತ್ತರ ಭಾರತದಲ್ಲಿ ನೆರೆ ಹಾವಳಿ, ರೋಗ ರುಜಿನಗಳು ಉಂಟಾಯಿತು. ಆದರೆ ನಮ್ಮ ರಾಜ್ಯದಲ್ಲಿ ಅಂತಹ ಭಯಂಕರ ಹಾನಿ ಆಗದಿದ್ದದ್ದು ನಿಜಕ್ಕೂ ನಮ್ಮ ಸುದೈವ. ಇನ್ನು ರಾಜ್ಯದ ಆಹಾರ ಪರಿಸ್ಥಿತಿ ಬಗ್ಗೆ ಹೇಳುವುದಾದರೆ, ರಾಜ್ಯದಲ್ಲಿನ ಬಹುತೇಕ ಎಲ್ಲ ಜಲಾಶಯ ಮತ್ತು ಕೆರೆಗಳು ತುಂಬಿವೆ. ಸಾಮಾನ್ಯವಾಗಿ ಎರಡು ಬೆಳೆ ನಿರೀಕ್ಷೆ ಮಾಡಲಾಗಿದೆ. ಅಲ್ಲದೆ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಸಾಕಷ್ಟು ಆಹಾರ ಪದಾರ್ಥಗಳ ದಾಸ್ತಾನು ಮಾಡಿದೆ. ಅಲ್ಲದೆ ರಾಜ್ಯಾದ್ಯಂತ ದವಸ ಧಾನ್ಯಗಳ ಸೂಕ್ತ ಹಂಚಿಕೆ ಬಗ್ಗೆ, ರೈತನಿಗೆ ಒಳ್ಳೆಯ ಬೆಲೆ ದೊರೆಯುವಂತೆ ನೋಡಿಕೊಳ್ಳುವ ಬಗ್ಗೆ ಮತ್ತು ಸಾರ್ವಜನಿಕ ಹಂಚಿಕೆ ಪದ್ಧತಿಯನ್ನು ಚುರುಕುಗೊಳಿಸುವ ಮೂಲಕ ಆಹಾರ ಪದಾರ್ಥಗಳ ಕೊರತೆಯಾಗದಂತೆ ನೋಡಿಕೊಳ್ಳುವ ವ್ಯವಸ್ಥೆ ಮಾಡಲಾಗಿದೆ. ರಾಜ್ಯದ ಅರ್ಥವ್ಯವಸ್ಥೆಗೆ ಆಧಾರವಾಗಿರುವ ಅಸಂಖ್ಯಾತ ಕೃಷಿಕರಿಗೆ ಆಹಾರ ಧಾನ್ಯಗಳು ಬೆಲೆಗಳು ಇಳಿಮುಖ ಆದರೆ ತೊಂದರೆ ಆಗುತ್ತದೆ. ಇದನ್ನು ತಡೆಗಟ್ಟುವುದಕ್ಕಾಗಿ ಸರ್ಕಾರ ನಿಗದಿ ಮಾಡುವ ಬೆಲೆಗೆ ತಮ್ಮ ಧಾನ್ಯವನ್ನು ಮಾರಲು ಇಚ್ಛಿಸುವ ಎಲ್ಲ ಉತ್ಪಾದಕ ಕೃಷಿಕರಿಂದ ಆಹಾರ ಧಾನ್ಯಗಳನ್ನು ಖರೀದಿ ಮಾಡಲು ಸರ್ಕಾರ ಸಿದ್ಧವಿದೆ. ಇನ್ನೊಂದು ಕ್ರಮವಾಗಿ ಭೂಕಂದಾಯ, ನೀರಿನ ದರ ಇತ್ಯಾದಿ ಸರ್ಕಾರಿ ಬಾಕಿ ಉಳಿಸಿಕೊಂಡ ಕೃಷಿಕರು ಸಾಲಕ್ಕೆ ಪ್ರತಿಯಾಗಿ ಆಹಾರ ಧಾನ್ಯ ಮಾರಲು ಮುಂದೆ ಬಂದರೆ ಅದನ್ನು ಸ್ವೀಕರಿಸಲು ಸರ್ಕಾರ ನಿರ್ಧರಿಸಿದೆ. ಇನ್ನು ಅವಶ್ಯಕ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರಿಗೆ ತುಂಬ ತೊಂದರೆಯಾಗಿದೆ. ಅಗತ್ಯ ವಸ್ತುಗಳ ಬೆಲೆ ಏರಿಕೆ ತಡೆಗಟ್ಟಲು ಸರ್ಕಾರ ಸಗಟು ವ್ಯಾಪಾರಿಗಳ ಜೊತೆ ಈಗಾಗಲೇ ಮಾತುಕತೆ ನಡೆಸಿದೆ. ತೈಲ ಅಭಾವದಿಂದ ಸಾಗಾಣಿಕೆ ವೆಚ್ಚ ಅಧಿಕವಾಗಿದ್ದು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ. ಜನರ ಹಿತದೃಷ್ಟಿಯಿಂದ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡಲು ಸರ್ಕಾರ ಕ್ರಮಗೊಂಡಿದೆ. ನಮ್ಮ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳಿಗೆ ಗಮನ ನೀಡಿ ಅರೆನಗರ ಪ್ರದೇಶಗಳಲ್ಲಿ ಲಭ್ಯವಿರುವ ವೈದ್ಯಕೀಯ ಸೌಲಭ್ಯಕ್ಕಿಂತ ಪ್ರತ್ಯೇಕ ರೀತಿಯ ವೈದ್ಯಕೀಯ ಸೌಲಭ್ಯವನ್ನು ಗ್ರಾಮಾಂತರ ಪ್ರದೇಶದ ಜನತೆಗೆ ಒದಗಿಸಲು ಸಮುದಾಯ ಆರೋಗ್ಯ ಕಾರ್ಯಕರ್ತರ ಯೋಜನೆ ಪ್ರಾರಂಭ ಮಾಡಲು ನಿರ್ಧರಿಸಿದೆ. ಜನಸಂಖ್ಯೆ ಏರಿಕೆಯನ್ನು ನಿಯಂತ್ರಣ ಮಾಡುವುದರ ಜೊತೆಗೆ ಸಾಂಕ್ರಾಮಿಕ ರೋಗಗಳು ನಿಯಂತ್ರಣದ ಬಗ್ಗೆ ಕೂಡ ವಿಶೇಷ ಗಮನ ನೀಡಿದೆ. ಹಾಗೂ ತಾಲೂಕು ಅಭಿವೃದ್ಧಿ ಮಂಡಳಿಗಳು ಮತ್ತು ಪುರಸಭೆ, ನಗರಸಭೆಯವರು ನಡೆಸುತ್ತಿರುವ ಆರೋಗ್ಯ ಕೇಂದ್ರಗಳನ್ನು ಸರ್ಕಾರವೇ ವಹಿಸಿಕೊಳ್ಳಲು ನಿರ್ಧರಿಸಿದೆ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಸರ್ಕಾರ ಗಮನ ಹರಿಸಿ ಗ್ರಾಮಾಂತರ ಪ್ರದೇಶ ಮತ್ತು ಪಟ್ಟಣಗಳಲ್ಲಿ ಕುಡಿಯುವ ನೀರಿಗೆ ಎಲ್ಲಿ ತೀವ್ರ ಅಭಾವ ಇದೆ ಅಲ್ಲಿ ರಾಷ್ಟ್ರೀಯ ಗ್ರಾಮೀಣ ನೀರು ಸರಬರಾಜು ಯೋಜನೆ, ಕೊಳವೆ ಬಾವಿ ಯೋಜನೆ ಮೂಲಕ ಈ ಸಮಸ್ಯೆ ಬಗೆಹರಿಸಲು ಕ್ರಮ ಕೈಗೊಂಡಿದೆ. ಕೊಳವೆ ಬಾವಿ ದುರಸ್ತಿ ಕಾರ್ಯಕ್ಕೆ ಜಿಲ್ಲೆಗೆ ಒಂದರಂತೆ ಸಂಚಾರಿ ಘಟಕಗಳನ್ನು ಏರ್ಪಡಿಸಲಾಗಿದೆ. ನಮ್ಮ ಸರ್ಕಾರ ಜನವಸತಿ ಯೋಜನೆ ಮತ್ತು ಗ್ರಾಮಾಂತರ ಗೃಹ ನಿರ್ಮಾಣ ಯೋಜನೆಗಳ ಮೂಲಕ ಪಟ್ಟಣ ಮತ್ತು ಗ್ರಾಮಾಂತರ ವಾಸಿಗಳ ವಸತಿ ಸಮಸ್ಯೆಯನ್ನು ಕಡಿಮೆ ಮಾಡಲು ಸಹ ಪ್ರಯತ್ನ ಮಾಡಿದೆ. ಇನ್ನು ರಾಜ್ಯದಲ್ಲಿ ಆರ್ಥಿಕ ಅಭಿವೃದ್ಧಿ ಚಟುವಟಿಕೆಯು ತೀವ್ರ ಆಗಿರುವುದರಿಂದ ಸ್ಥಳದಿಂದ ಸ್ಥಳಕ್ಕೆ ಜನರ ಓಡಾಟ ಕೂಡ ಜಾಸ್ತಿಯಾಗಿದೆ. ಇದರ ಜನರ ಓಡಾಟದ ಅವಶ್ಯಕತೆಗೆ ಅನುಗುಣವಾಗಿ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಹಾಗೂ ನಗರ ಸಾರಿಗೆ ಸಂಸ್ಥೆಯವರು ಈಗ ನೀಡುತ್ತಿರುವ ಸೌಲಭ್ಯಗಳ ಜೊತೆಗೆ ಇನ್ನೂ ಹೆಚ್ಚಿನ ಸೌಕರ್ಯ ಒದಗಿಸಲು ಹೊಸ ಬಸ್ಸುಗಳನ್ನು ಹಾಕುವ ನಿರೀಕ್ಷೆ ಇದೆ. ಇದರಿಂದ ಜನರ ವ್ಯಾವಹಾರಿಕ ಓಡಾಟಕ್ಕೆ ಅನುಕೂಲ ಆಗಲಿದೆ. ಕೊನೆಯದಾಗಿ, ನಮ್ಮ ಸರ್ಕಾರ ಹರಿಜನ, ಗಿರಿಜನ ಹಾಗೂ ಸಮಾಜದ ಇತರ ದುರ್ಬಲ ವರ್ಗಗಳ ಕಲ್ಯಾಣ ಸಾಧನೆಗೆ ಬದ್ಧವಾಗಿದೆ. ಸರ್ಕಾರಿ ಸೇವೆಗೆ ಸೇರುವವರ ವಯಸ್ಸನ್ನು ಹೆಚ್ಚಿಸಿ ಬಡ್ತಿಯಲ್ಲಿಯೂ ಮೀಸಲಾತಿ ಪ್ರಮಾಣ ಹೆಚ್ಚಿಸುವ ಮೂಲಕ ಸರ್ಕಾರ ಒಂದು ದಿಟ್ಟ ಹೆಜ್ಜೆ ಇಟ್ಟಿದೆ. ಸರ್ಕಾರದ ರಾಜ್ಯದ ಪ್ರಗತಿಗೆ ಹಲವು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗಲಿ ಎಂದು ಆಶಿಸುತ್ತೇನೆ. ಶ್ರೀ ವಿನಾಯಕ ಪಾತ್ರೆ ವ್ಯಾಪಾರಿಗಳು, ಅವಿನ್ಯೂ ರಸ್ತೆ, ಬೆಂಗಳೂರು ಇವರಿಗೆ. ಮಾನ್ಯರೇ, ಬೆಂಗಳೂರು ನಗರದ ಪ್ರತಿಷ್ಠಿತ ಬಡಾವಣೆಯಲ್ಲಿ ನಾವು ಇಷ್ಟರಲ್ಲೇ ಹೋಟೆಲ್ ಉದ್ಯಮ ಪ್ರಾರಂಭ ಮಾಡುತ್ತಿದ್ದೇವೆ ಎಂದು ತಿಳಿಸಲು ಸಂತೋಷವಾಗುತ್ತದೆ. ಈ ಹೋಟೆಲ್ ಉದ್ಯಮ ಪ್ರಾರಂಭ ಮಾಡಲು ನಮಗೆ ಹಿತ್ತಾಳೆ, ತಾಮ್ರ ಹಾಗೂ ಸ್ಟೀಲ್ ಪಾತ್ರೆಗಳ ಅವಶ್ಯಕತೆ ಇದೆ. ನೀವು ಬೆಂಗಳೂರು ನಗರದ ಪಾತ್ರೆ ವ್ಯಾಪಾರಿಗಳ ಪೈಕಿ ಪ್ರಮುಖರೆಂದು ತಿಳಿದು ನಮಗೆ ಸಂತೋಷ ಉಂಟು ಮಾಡಿದೆ. ನಮಗೆ ಬೇಕಾಗುವ ನಾನಾ ವಿವಿಧ ಪಾತ್ರೆ ಸಾಮಾನುಗಳನ್ನು ನಿಮ್ಮ ಮಳಿಗೆಯಿಂದಲೇ ಸಗಟು ದರದಲ್ಲಿ ಖರೀದಿ ಮಾಡಲು ನಿಶ್ಚಯಿಸಿದ್ದೇವೆ. ನಿಮ್ಮ ಬಳಿ ಉತ್ತಮ ಗುಣಮಟ್ಟದ ದೊಡ್ಡ ದೊಡ್ಡ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳು ಹಾಗೂ ಸೇಲಂ ಸ್ಟೀಲ್ ಗುಣಮಟ್ಟದ ಸ್ಟೀಲ್ ಪಾತ್ರೆಗಳು ಇರುವುದಾಗಿ ತಿಳಿದು ಬಂದಿದೆ. ನಮಗೆ ಅಗತ್ಯವಾಗಿ ಬೇಕಾದ ಪಾತ್ರೆ ಸಾಮಾನುಗಳ ಬಗ್ಗೆ ವಿವರವಾದ ಪಟ್ಟಿಯನ್ನು ಈ ಪತ್ರದ ಜೊತೆಯಲ್ಲಿ ಲಗತ್ತಿಸಿ ಕಳುಹಿಸಿದ್ದೇವೆ. ಆಯಾ ಮಾದರಿ ಪಾತ್ರೆಗಳ ಬೆಲೆಗಳನ್ನು ನಮೂದು ಮಾಡಿ ಬೆಲೆಪಟ್ಟಿಯೊಂದಿಗೆ ಕಳುಹಿಸಿಕೊಡಿರಿ. ನಮಗೆ ನಿಮ್ಮ ದರಗಳು ಒಪ್ಪಿಗೆ ಆದಲ್ಲಿ ಈ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರುತ್ತೇವೆ. ನಮ್ಮಿಂದ ಒಪ್ಪಿಗೆ ಪತ್ರ ನಿಮಗೂ ನಿಮಗೆ ಬಂದ ಮೇಲೆ ನಾವು ಕೋರಿದ ಪಾತ್ರೆ ಸಾಮಾನುಗಳನ್ನು ನಿಮ್ಮ ಸ್ವಂತ ಖರ್ಚಿನಲ್ಲಿಯೇ ಕಳುಹಿಸಿಕೊಡತಕ್ಕದ್ದು. ನಿಮ್ಮಿಂದ ಮಾಲು ತಲುಪಿದ ನಂತರ ಪೂರ್ಣ ಹಣವನ್ನು ಚೆಕ್ ಮೂಲಕ ಕಳುಹಿಸಿಕೊಡುತ್ತೇವೆ.
ಈ ನಿಬಂಧನೆಗೆ ತಾವು ಒಪ್ಪಿದ್ದಲ್ಲಿ ನಾವು ಸೂಚಿಸಿದ ಪಾತ್ರೆ ಸಾಮಾನುಗಳನ್ನು ಒಂದು ತಿಂಗಳ ಒಳಗಡೆ ಕಳುಹಿಸುವ ಏರ್ಪಾಡು ಮಾಡುವುದು. ಇಲ್ಲವಾದಲ್ಲಿ ಈ ವ್ಯವಹಾರದ ಬಗ್ಗೆ ನಿಮಗೆ ಆಸಕ್ತಿ ಇಲ್ಲವೆಂದು ಭಾವಿಸಿ ನಾವು ಬದಲಿ ವ್ಯವಸ್ಥೆ ಮಾಡಿಕೊಳ್ಳುತ್ತೇವೆ. ನಮ್ಮ ಫಲಹಾರ ಮಂದಿರದ ಉದ್ಘಾಟನೆ ದಿನ ತಾವು ಬಂದು ಭಾಗವಹಿಸಿ ನಮ್ಮ ಮನಸ್ಸು ಸಂತೋಷಪಡಿಸುತ್ತೀರಿ ಎಂಬ ವಿಶ್ವಾಸ ನಮಗಿದೆ. ವಂದನೆಗಳು. ತಮ್ಮ ವಿಶ್ವಾಸಿ ಪ್ರೀತಿ ಫಲಹಾರ ಮಂದಿರದ ಪರವಾಗಿ.